ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಕುಕ್ಕರ್ನಲ್ಲಿ ಕೆಲವೊಂದು ಆಹಾರ ಪದಾರ್ಥಗಳನ್ನ ಬೇಯಿಸಬಾರ್ದಂತೆ, ನಿಜಾನಾ? ಅದು ವಿಷ ಆಗುತ್ತಾ? ಇದರಿಂದ ಪ್ರಾಣಕ್ಕೆ ಆಪತ್ತಾಗುತ್ತಂತೆ, ಹೌದಾ ಅನ್ನೋದು ತುಂಬಾ ಜನರ ಪ್ರಶ್ನೆ. ವೀಕ್ಷಕರೇ, ಕುಕ್ಕರ್ ಬಳಸೋ ಮುನ್ನ ಎಚ್ಚರ. ನೀವು ಕುಕ್ಕರ್ ಬಳಸ್ತೀರಾ ಅಂದ್ರೆ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಲೇಬೇಕು. ನಿಮ್ಮ ಮನೆಗಳಲ್ಲೂ ಕೂಡ ಕುಕ್ಕರ್ ಅನ್ನ ಬಳಸ್ತೀರಾ ಅಂತಂದ್ರೆ ಈ ವಿಡಿಯೋವನ್ನ ನೋಡ್ಲೇಬೇಕು. ಎಲ್ಲ ಮನೆಗಳಲ್ಲೂ ಕೂಡ ಕುಕ್ಕರ್ ಬಳಸೇ ಬಳಸ್ತಾರೆ. ಆದ್ರೆ ಕುಕ್ಕರ್ ಅನ್ನ ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಕುಕ್ಕರ್ನಲ್ಲಿ ಯಾವುದನ್ನ ಬೇಯಿಸಬೇಕು, ಯಾವುದನ್ನ ಬೇಯಿಸಬಾರ್ದು, ಈ ರೀತಿ ಮಾಡಿದ್ರೆ ಏನಾಗುತ್ತೆ, ಹೆಲ್ತ್ಗೆ ಏನಾದ್ರೂ ಸಮಸ್ಯೆ ಆಗುತ್ತಾ, ಬನ್ನಿ ನೋಡೋಣ. ವೀಕ್ಷಕರೇ, ಕೆಲವೊಂದು ಆಹಾರ ಪದಾರ್ಥಗಳನ್ನ ಕುಕ್ಕರ್ನಲ್ಲಿ ಬೇಯಿಸೋದ್ರಿಂದ ಅದರಲ್ಲಿರುವಂತಹ ಪೋಷಕಾಂಶಗಳು ನಷ್ಟ ಆಗುತ್ತೆ. ಕುಕ್ಕರ್ನಲ್ಲಿ ಬೇಯಿಸಿದ ಕೆಲ ಆಹಾರ ಪದಾರ್ಥಗಳಲ್ಲಿ ನಿಮ್ಗೆ ಪೋಷಕಾಂಶಗಳು ಸಿಗೋದಿಲ್ಲ. ಆ ಆಹಾರ ವಿಷಕಾರಿ ಆಗುವಂತಹ ಚಾನ್ಸಸ್ ಇರುತ್ತೆ ಅಂತ ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಆಹಾರಗಳು ಯಾವುವು ನೋಡೋಣ ಬನ್ನಿ. ಮೊದಲನೇದು ಆಲೂಗೆಡ್ಡೆ. ಆಲೂಗೆಡ್ಡೆಯನ್ನ ಕೆಲವರು ಹೆಚ್ಚಾಗಿ ಕುಕ್ಕರ್ನಲ್ಲಿ ಬೇಯಿಸ್ತಾರೆ, ಆದ್ರೆ ಆರೋಗ್ಯದ ದೃಷ್ಟಿಯಿಂದ ಇದು ಒಳ್ಳೆಯದಲ್ಲ. ವೀಕ್ಷಕರೇ, ಈ ತಪ್ಪನ್ನ ಯಾವತ್ತೂ ಕೂಡ ಮಾಡೋದಕ್ಕೆ ಹೋಗ್ಬೇಡಿ. ಆಲೂಗೆಡ್ಡೆಯನ್ನ ಕುಕ್ಕರ್ನಲ್ಲಿ ಬೇಯಿಸೋದು ತುಂಬಾನೇ ಅಪಾಯಕಾರಿ. ಆಲೂಗೆಡ್ಡೆಯಲ್ಲಿ ಕಾರ್ಬೋಹೈಡ್ರೇಟ್ ಅಧಿಕವಾಗಿರುತ್ತೆ. ಇಂತಹ ಪಿಷ್ಟದ ಆಹಾರವನ್ನ ಅಪ್ಪಿತಪ್ಪಿಯೂ ಕೂಡ ಕುಕ್ಕರ್ನಲ್ಲಿ ಬೇಯಿಸಬಾರ್ದು. ಕುಕ್ಕರ್ನಲ್ಲಿ ಬೇಯಿಸಿದ ಆಲೂಗೆಡ್ಡೆಯನ್ನ ಯಾವಾಗ್ಲೂ ತಿಂತಾ ಇದ್ರೆ, ಲಾಂಗ್ ಟೈಮ್ ತಿಂತಾ ಇದ್ರೆ ಕ್ಯಾನ್ಸರ್ ಬರುವ ಸಾಧ್ಯತೆ ಇರುತ್ತೆ ಅಂತ ಹೇಳಿ ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ವೀಕ್ಷಕರೇ, ಎಚ್ಚರವಾಗಿದೆ. ನೆಕ್ಸ್ಟ್ ಒನ್, ದ್ವಿದಳ ಧಾನ್ಯಗಳು. ಈ ದ್ವಿದಳ ಧಾನ್ಯಗಳಲ್ಲಿ ಪೋಷಕಾಂಶಗಳು ಹಾಗೂ ನಾರಿನಂಶ ಹೇರಳವಾಗಿರುತ್ತೆ. ಒಂದ್ ವೇಳೆ ಇದನ್ನ ನೀವು ಕುಕ್ಕರ್ನಲ್ಲಿ ಬೇಯಿಸಿದ್ರೆ ಅದರಲ್ಲಿರುವಂತಹ ಪೋಷಕಾಂಶ ನಾಶ ಆಗುತ್ತೆ. ನಿಮ್ಮ ಬಾಡಿಗೆ ಇದರಿಂದ ಯಾವುದೇ ಪೋಷಕಾಂಶ ಸಿಗೋದಿಲ್ಲ. ಆಗ ನೀವು ಇದನ್ನ ತಿಂದು ಏನೂ ಪ್ರಯೋಜನ ಇಲ್ಲ. ಅದೇ ರೀತಿ ಸೊಪ್ಪುಗಳು, ಕೆಲವರು ಬೇಗ ಬೇಯುತ್ತೆ, ಗ್ಯಾಸ್ ಕೂಡ ಉಳಿಯುತ್ತೆ, ದುಡ್ಡನ್ನ ಸೇವ್ ಮಾಡ್ಬೋದು ಅಂತ ಸೊಪ್ಪುಗಳನ್ನ ಕುಕ್ಕರ್ನಲ್ಲಿ ಬೇಯಿಸ್ತಾರೆ. ಆದ್ರೆ ಇದು ತಪ್ಪು. ಯಾಕೆ ಅಂದ್ರೆ ಅದರಲ್ಲಿ ಪೋಷಕಾಂಶಗಳು ಹೇರಳವಾಗಿರುತ್ತೆ. ಕುಕ್ಕರ್ನಲ್ಲಿ ಬೇಯಿಸಿದಾಗ ಅವು ನಾಶ ಆಗುತ್ತೆ. ಹಾಗಾಗಿ ಸೊಪ್ಪನ್ನ ಕುಕ್ಕರ್ ಬಿಟ್ಟು ಬೇರೆ ಪಾತ್ರೆಗಳಲ್ಲಿ ಬೇಯಿಸೋದು ತುಂಬಾನೇ ಒಳ್ಳೆಯದು. ಇನ್ನು ಪಾಲಕ್ ಸೊಪ್ಪನ್ನ ಯಾವುದೇ ಕಾರಣಕ್ಕೂ ಕುಕ್ಕರ್ನಲ್ಲಿ ಬೇಯಿಸಬೇಡಿ ಅಂತ ತಜ್ಞರು ಸಜೆಸ್ಟ್ ಮಾಡ್ತಾರೆ. ಇನ್ನು ಪಾಲಕನ್ನ ಬೇಯಿಸುವಾಗ ಯಾವಾಗ್ಲೂ ಕೂಡ ಲೋ ಫ್ಲೇಮ್ ನಲ್ಲಿ ಬೇಯಿಸಬೇಕು, ಅಂದ್ರೆ ಕಡಿಮೆ ಉರಿಯಲ್ಲಿ ಬೇಯಿಸಬೇಕು, ದೊಡ್ಡ ಉರಿಯಲ್ಲಿ ಬೇಯಿಸಬಾರ್ದು. ಇನ್ನು ಕುಕ್ಕರ್ನಲ್ಲಿ ಮಾಂಸವನ್ನ ಕೂಡ ಬೇಯಿಸಬಾರ್ದು. ಕುಕ್ಕರ್ನಲ್ಲಿ ಹೆಚ್ಚಿನ ತಾಪಮಾನದಲ್ಲಿ ಆಹಾರಗಳು ಬೇಯುತ್ತೆ, ಇದು ಒಳ್ಳೆಯದಲ್ಲ. ಕುಕ್ಕರ್ನಲ್ಲಿ ಬೇಯಿಸುವಾಗ ಆಹಾರದಲ್ಲಿರುವಂತಹ ಪಿಷ್ಟ ಕೆಲವೊಮ್ಮೆ ಹಾನಿಕಾರಕ ಅಂಶವನ್ನ ಬಿಡುಗಡೆ ಮಾಡುತ್ತೆ. ಇದರಿಂದ ಕ್ಯಾನ್ಸರ್ ಅಪಾಯ ಕೂಡ ಇರುತ್ತೆ. ನರಮಂಡಲದ ಮೇಲೂ ಇದರಿಂದ ಎಫೆಕ್ಟ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ, ಹುಷಾರು ಅಂತಾರೆ ತಜ್ಞರು. ಇನ್ನು ಡೈರಿ ಉತ್ಪನ್ನಗಳನ್ನ ಕುಕ್ಕರ್ನಲ್ಲಿ ಬಿಸಿ ಮಾಡೋದಾಗ್ಲಿ ಏನೂ ಕೂಡ ಮಾಡಬಾರ್ದು. ಕುಕ್ಕರ್ನಲ್ಲಿ ಬಿಸಿ ಮಾಡಿದ್ರೆ ಅದರ ರುಚಿ ಕಳೆದು ಹೋಗುತ್ತೆ, ಜೊತೆಗೆ ಗುಣಮಟ್ಟ ಕೂಡ ಹಾಳಾಗತ್ತೆ, ಹುಷಾರು. ಅಯ್ಯೋ, ಎಷ್ಟು ಟೈಮಿಂದ ಕುಕ್ಕರ್ ಬಳಸ್ತಾ ಇದ್ದೀವಿ, ಏನೂ ಆಗಿಲ್ಲ, ಆರಾಮಾಗಿದ್ದೀವಿ, ನೀವೀಗ ಹೀಗೆ ಹೇಳ್ತಿದ್ದೀರಲ್ಲ ಅಂತ ನೀವು ಹೇಳ್ಬೋದು. ಆದ್ರೆ ಯಾವುದೂ ಕೂಡ ಸಡನ್ ಆಗಿ ರಿಯಾಕ್ಟ್ ಆಗಲ್ಲ, ಇದರಿಂದ ಆರೋಗ್ಯಕ್ಕೆ ಒಳ್ಳೇದಾಗಲ್ಲ ಅಂತ ಗೊತ್ತಾದ್ಮೇಲೆ ಇದನ್ನ ಅವಾಯ್ಡ್ ಮಾಡೋದೇ ಒಳ್ಳೇದಲ್ವಾ. ಆದಷ್ಟು ಕುಕ್ಕರನ್ನ ಅವಾಯ್ಡ್ ಮಾಡಿ ವೀಕ್ಷಕರೇ. ಈ ಕುಕ್ಕರೇ ಒಳ್ಳೇದಲ್ಲ, ಕುಕ್ಕರ್ನಲ್ಲಿ ಅಡುಗೆ ಮಾಡಬೇಡಿ ಅಂತ ಹೇಳಿ ತಜ್ಞರೇ ಎಚ್ಚರಿಕೆಯನ್ನ ಕೊಡ್ತಾರೆ. ಈ ಬಗ್ಗೆ ನೀವು ಕೂಡ ತಜ್ಞರ ಸಲಹೆಯನ್ನ ಪಡಿಬಹುದು. ಹುಷಾರು. ಕುಕ್ಕರ್ನಲ್ಲಿ ನಾನು ಮೇಲೆ ಹೇಳಿದಂತಹ ಆಹಾರ ಪದಾರ್ಥಗಳನ್ನ ಬೇಯಿಸೋದಕ್ಕಿಂತ ಮುಂಚೆ ಮತ್ತೊಮ್ಮೆ ಹುಷಾರಾಗಿರಿ ವೀಕ್ಷಕರೇ. ಭಯ ಪಡಿಸೋ ಉದ್ದೇಶ ನಮ್ದಲ್ಲ, ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ ಅಷ್ಟೇ. ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.